ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. Friends, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಪ್ರೆಸ್ ಮಾಡಿ, ಯಾಕಂದರೆ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಮೊದಲ ವ್ಯೂವರ್ ನೀವು ಆಗ್ಬೋದು. ಅದಕ್ಕೋಸ್ಕರ ನಾನಿವತ್ತು ಒಂದಷ್ಟು ಸಿಂಪಲ್ ಮೆಷಿನ್ ವರ್ಕ್ ಬ್ಲೌಸನ್ನು ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹರಿ ವರ್ಕ್ಸನ್ನೇ ಮಾಡಿಸ್ಲಿಕ್ಕಾಗಲ್ಲ, ತುಂಬಾ ಕಾಸ್ಟ್ಲಿ ಇರುತ್ತೆ. ಅದೇನಿದ್ರು ಒನ್ ತೌಸಂಡ್ ಎಬೋನೇ. ಮಿಷಿನ್ ವರ್ಕ್ಸ್ ಯಾರಿಗೆಲ್ಲ ಬೇಕೋ ಅಂಥವ್ರಿಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ನಾನು ಈ ಒಂದು ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನೋಡಿ ಡಿಸೈನ್ಸ್ ಎಲ್ಲ ಹೇಗಿದೆ ಅಂತ ಹಾಗೆಯೇ ಕಮೆಂಟ್ ಮಾಡಿ. ಸೊ ನನ್ನ ಫಸ್ಟ್ ಸ್ಯಾರಿ ಬಂದು ನಮಗೆ ಮೆಂತ್ಯ ಕಲರ್ ಬರುತ್ತೆ. ಸೊ ಬ್ಲೌಸ್ ಬಂದು ಪಿಂಕ್ ಕಲರ್ ಬಂದಿತ್ತು. ಸೊ ಮೆಂತ್ಯ ಕಲರಲ್ಲಿ ಈ ರೀತಿಯಾಗಿ ವರ್ಕ್ ಮಾಡಿದ್ದಾರೆ. ಸೊ ಪಿಂಕ್ ಮತ್ತು ಮೆಂತ್ಯ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಈ ರೀತಿ ಒಂದು ಡಿಸೈನನ್ನು ಮಾಡಿಸಿದ್ದೀನಿ. ಹಾಗೆಯೇ ಸ್ಲೀವ್ಸ್ಗೆ ಒಂದು ತಿಲ್ಕ ಇಟ್ಟಿದ್ದಾರೆ ಅಷ್ಟೇ. ಸಿಂಪಲ್ ಡಿಸೈನ್ ಇದು. ಸೊ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಸ್ಟಿಚ್ ಮಾಡಿದ್ಮೇಲೆ ಹೇಗೆ ಕಾಣುತ್ತೆ ಅಂತ ನಾನು ತೋರಿಸ್ತೀನಿ ನಿಮಗೆ. ಸೊ ನೆಕ್ಸ್ಟ್ ಸ್ಯಾರಿ ಬಂದು ಬ್ಲೂ ಕಲರ್ ಸ್ಯಾರಿಗೆ ಪಿಂಕ್ ಕಲರ್ ಬ್ಲೌಸ್ ಬಂದಿತ್ತು. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇದಕ್ಕೂ ಸ್ವಲ್ಪ ಸಿಮಿಲರ್ ಅದೇ ಡಿಸೈನ್ ಬರುತ್ತೆ, ಬಟ್ ಅದಕ್ಕೆ ಈ ರೀತಿ ಒಬ್ಬ ಫ್ಲವರ್ಸ್ ಏನಿದೆ ಅದು ಸ್ವಲ್ಪ ಕಡಿಮೆ ಬರುತ್ತೆ, ಇದಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿದೆ ಅಷ್ಟೇ. ಇದು ಬಂದು ಶೇಪ್ ಬಂದು ಸ್ಲೀವ್ಸ್ಗೆ ಈ ರೀತಿ ಬರುತ್ತೆ. ಅದು ತಿಲ್ಕಾಗಿಂತ ಸ್ವಲ್ಪ ಡಿಫ್ರೆಂಟ್ ಬರುತ್ತೆ, ಡ್ರಾಪ್ಲೆಟ್ ಥರ ಬರುತ್ತೆ ಇದಕ್ಕೆ. ಸೊ ಬ್ಲೂ ಕಾಂಬಿನೇಷನ್ ಅಲ್ವಾ ಪಿಂಕ್ ಮೇಲೆ, ಅದಂತೂ ತುಂಬಾ ಅದ್ಧೂರಿಯಾಗಿ ಕಾಣ್ತಾ ಇತ್ತು ಡಿಸೈನ್ ಅಂತೂ. ಎಲ್ಲ ಸ್ಯಾರಿಗಳಿಗೂ ನಾವು ಹ್ಯಾಂಡ್ ವರ್ಕನ್ನೇ ಮಾಡಿಸ್ಲಿಕ್ಕಾಗಲ್ಲ. ಸೊ ಒಂದು ಸಿಂಪಲ್ ಸ್ಯಾರೀಸ್ಗೆ ನಾವು ಒಂದು ಟೂ ತೌಸಂಡಲ್ಲೆಲ್ಲ ಸ್ಯಾರೀಸ್ ತೊಗೊಂಡಿರ್ತೀವಿ. ಅದಕ್ಕೆಲ್ಲದಕ್ಕೂ ನಾವು ಟೂ ತೌಸಂಡ್ ಒನ್ ತೌಸಂಡ್ ಈ ರೀತಿ ಕೊಟ್ಟು ಹರಿ ವರ್ಕ್ಸ್ ಮಾಡಿಸ್ಕೊಳ್ಳೋದು ಬದಲು ಈ ರೀತಿ ಒಂದು ಸಿಂಪಲಾಗಿ ನಾವು ಮೆಷಿನ್ ವರ್ಕ್ಸ್ನ ಮಾಡಿಸ್ಕೋಬೋದು. ನೆಕ್ಸ್ಟ್ ಬಂದು ಪಿಂಕ್ ಕಲರ್ ಸ್ಯಾರಿಗೆ ರಾಮ ಕಲರ್ ಬ್ಲೌಸ್ ಬರುತ್ತೆ. ಕೂಡ ಸಿಂಪಲ್ ವರ್ಕ್, ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ತುಂಬಾ ಸಿಂಪಲ್ ಆಗಿದೆ. ಯಾರೆಲ್ಲ ಸ್ವಲ್ಪ ಏಜ್ ಆಗಿರುತ್ತಲ್ವ, ಒಂದು ಫಾರ್ಟಿ ಫಿಫ್ಟಿ, ಅವರು ಸ್ವಲ್ಪ ಬೇಜಾರು ಮಾಡ್ಕೊತಾರೆ, ದೊಡ್ಡದಾಗಿ ಬೇಡ ನಮಗೆ ಈ ಪಿಕಾಕ್ ಡಿಸೈನ್ಸ್ ಎಲ್ಲ ಬೇಡ ಅಂತ ಅನ್ನೋರು ಇದನ್ನು ಆರಾಮವಾಗಿ ಮಾಡಿ ಮಾಡಿಸ್ಕೋಬೋದು. ಡಿಸೈನು ತುಂಬಾ ಚೆನ್ನಾಗಿ ಬರುತ್ತೆ, ಒಂಥರ ಎಲಿಗೆಂಟಾಗಿ ಕಾಣುತ್ತೆ ಈ ಡಿಸೈನು.
ಸ್ಲೀವ್ಸ್ಗೆ ಈ ರೀತಿ ಒಂದು ತಿಲ್ಕ ಮತ್ತು ಸಪ್ರೇಟ್ ಸೈಡಲ್ಲಿ ಸ್ವಲ್ಪ ಡಿಸೈನ್ಸ್ ಬರುತ್ತೆ. ಸೊ ತುಂಬಾ ಚೆನ್ನಾಗಿ ಕಾಣುತ್ತೆ ಡಿಸೈನ್. ಸಿಂಪಲ್ ಡಿಸೈನ್ ಬಟ್ ತುಂಬಾ ಎಲಿಗೆಂಟಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸ್ಯಾರಿ ಬಂದು ಕ್ರೀಮ್ ಕಲರ್ ಸ್ಯಾರಿ. ಇದು ಧಾರೆಗೆ ಅಂತ ಅವರು ತರಿಸ್ಕೊಂಡಿರೋದು. ಸೊ ಇದನ್ನು ಸಿಂಪಲಾಗಿಯೇ ಡಿಸೈನ್ ಮಾಡಿಸಿದ್ದಾರೆ. ಅದಕ್ಕೆ ಅದಕ್ಕಿಂತ ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಯಾಕಂದರೆ ಒಂದು ಫೋರ್ ಲೇಯರ್ಸ್ ಬಂದಿದೆ. ಈ ಒಂದು ಡಿಸೈನ್ಸ್ ಎಲ್ಲ ನಿಮಗೆ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ನಲ್ಲಿ ರೆಡಿ ಆಗಿಬಿಡುತ್ತೆ. ಹಾಗಾಗಿ ನಮಗೆ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಸೇರಿಸಿ ನಮಗೆ ಒನ್ ತೌಸಂಡ್ ಒಳಗಡೆ ನಮಗೆ ಈ ಬ್ಲೌಸ್ಗಳು ರೆಡಿ ಆಗುತ್ತೆ. ಸೊ ತುಂಬಾ ವರ್ತ್ ಅಂತ ಹೇಳಿ ಈ ಒಂದು ಡಿಸೈನ್ಸ್ಗಳನ್ನ ಮಾಡಿಸಿದ್ದೀನಿ. ತುಂಬ ಡಿಸೈನ್ ಸಿಂಪಲ್ ಇರುವಂಥದ್ದು ಒಂದು ಫೈವ್ ಹಂಡ್ರೆಡ್ಗೆ ನಮಗೆ ಮಾಡಿಕೊಡ್ತಾರೆ. ಸೊ ಇದು ಬಂದು ನೆಕ್ಸ್ಟು ಸ್ಯಾರಿ ಬಂದು ಮಲ್ಟಿ ಕಲರ್ ಸ್ಯಾರಿ ಬರುತ್ತಲ್ಲ, ಆ ರೀತಿಯಾದ ಒಂದು ಸ್ಯಾರಿ. ಸೊ ಇದಕ್ಕೆ ಈ ರೀತಿ ಡಿಸೈನನ್ನು ಮಾಡಿದ್ದಾರೆ. ಇದು ಅಷ್ಟಾಗೇನು ಗ್ರ್ಯಾಂಡಾಗಿ ಕಾಣ್ತಾ ಇರಲಿಲ್ಲ, ಯಾಕಂದರೆ ಮಲ್ಟಿ ಕಲರ್ ಸ್ಯಾರಿ ಆಗಿದ್ದರಿಂದ ಸ್ವಲ್ಪ ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಮಾಡಿದರು. ಏನಿ ಏನಿದ್ರು ನಾವು ಪ್ಲೇನ್ ಬ್ಲೌಸ್ ಮೇಲೇ ನಾವು ವರ್ಕನ್ನು ಮಾಡಿಸಿದಾಗ ಅದು ತುಂಬಾ ಹೈಲೈಟಾಗಿ ಕಾಣುತ್ತೆ ನೋಡಿ ಈ ರೀತಿ. ಬಟ್ ಜರಿ ಮೇಲೆ ನಾವು ವರ್ಕ್ ಮಾಡಿಸಿದಾಗ ಅಷ್ಟೊಂದು ಹೈಲೈಟಾಗಿ ಕಾಣಲ್ಲ ಅದು. ಒಂದು ಬ್ಲೂ ಕಲರ್ ಸ್ಯಾರಿ, ಒಂದು ಕ್ರೇಪ್ ಸಿಲ್ಕ್ ಅಂತ ಏನು ಬರುತ್ತೆ ಆ ರೀತಿಯಾದ ಒಂದು ಸ್ಯಾರಿ ಇದು. ಸೊ ಇದಕ್ಕೂ ಕೂಡ ಸಿಂಪಲಾಗೇ ಇಡಿಸಿದ್ದೆ. ಇದು ಕೂಡ ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ನೇ ರೆಡಿ ಆಗಿಬಿಡುತ್ತೆ ವರ್ಕೆಲ್ಲ. ಸೊ ಇದಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅನ್ನೋ ಕಾರಣಕ್ಕೆ ಒಂದು ಮ್ಯಾಂಗೋ ಶೇಪನ್ನು ಇಡಿಸಿದ್ದೆ. ಇದಕ್ಕೆ ಸ್ಯಾರಿ ಬಂದು ತುಂಬ ಸಿಂಪಲಾಗೆ ಕಾಣ್ತಾಯಿತ್ತು, ಬಟ್ ಬ್ಲೌಸಿಂದ ವರ್ಕ್ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ನೆಕ್ಸ್ಟ್ ಸ್ಯಾರಿ ಬಂದು ರಾಮ ಕಲರ್ ಸ್ಯಾರಿ ಬರುತ್ತಲ್ವ, ಆ ರೀತಿ ಲೈಟ್ ಕಲರ್ ಬರುತ್ತಲ್ವ, ಆ ರೀತಿಯಾದ ಒಂದು ಸ್ಯಾರಿ. ಸೊ ನಾನು ಇದಕ್ಕೆ ಈ ರೀತಿಯಾದ ಒಂದು ವರ್ಕನ್ನು ಮಾಡಿಸಿದ್ದೆ. ಸ್ಲೀವ್ಸ್ಗೂ ಕೂಡ ಸಿಂಪಲ್ಲಾಗಿ ಅವರು ತಿಲ್ಕ ಶೇಪ್ ಇಟ್ಟಿದ್ರು ಅಷ್ಟೇ. ನಾನು ಹೇಳಿರ್ತೀನಿ ಬೇರೆ ಬೇರೆದೆಲ್ಲ ಮಾಡಿ ಸ್ಲೀವ್ಸ್ಗೆ ಅಂತ ಹೇಳಿ, ಬಟ್ ಅದೇ ಸೇಮ್ ಪ್ಯಾಟರ್ನಲ್ಲಿ ಇಟ್ಬಿಟ್ಟಿರ್ತಾರೆ. ಒಂದೊಂದು ಸರಿ ನಾವು ಯಾವುದೋ ಒಂದು ಡಿಸೈನ್ಸ್ಗಳನ್ನ ಹೇಳಿರ್ತೀವಿ, ಬಟ್ ಅವರು ಮಿಸ್ ಮಾಡಿ ಬೇರೆ ಡಿಸೈನ್ಸ್ಗಳನ್ನ ಹಾಕ್ಬಿಟ್ಟಿರ್ತಾರೆ. ಸ್ಲೀವ್ಸ್ಗೆಲ್ಲ ಸ್ವಲ್ಪ ಬೇರೆಯೇ ಪ್ಯಾಟರ್ನ್ ಇಟ್ಬಿಟ್ಟಿರ್ತಾರೆ. ಸೊ ಇದು ಒಂದು ಲೈಟ್ ಕಲರ್ ಸ್ಯಾರಿನ ಕ್ರೀಮ್ ಕಲರ್ ಸ್ಯಾರಿಗೆ ಈ ರೀತಿಯಾದ ಒಂದು ಸರಸ್ವತಿ ಕಲರ್ ಅಂತ ಏನು ಹೇಳ್ತೀವಿ ಆ ಕಲರ್ ಬ್ಲೌಸ್ ಬಂದಿತ್ತು. ಸೊ ಅದು ಕೂಡ ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದು ಪಿಂಕ್ ಸ್ಯಾರಿಗೆ, ಅಲ್ಲ ಇದು ಆರೆಂಜ್ ಅನಿಸುತ್ತೆ ಮೋಸ್ಟ್ಲಿ, ಆರೆಂಜ್ ಸ್ಯಾರಿಗೆ ಇದು ಗ್ರೀನ್ ಕಲರ್ ಬ್ಲೌಸ್ ಬಂದಿತ್ತು. ಸೊ ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಇದೊಂಥರ ಸ್ಪೆಷಲ್ ಆಗಿತ್ತು ಡಿಸೈನ್, ನನಗೆ ತುಂಬಾ ಇಷ್ಟ ಆಯಿತು. ಗ್ರೀನ್ ಕಲರ್ ಮತ್ತು ಆರೆಂಜ್ ಕಲರ್ ಕಾಂಬಿನೇಷನ್ ಅಂತಲೂ ಕೇಳಲೇಬೇಡ, ಆ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಸ್ಲೀವ್ಸ್ಗೆ ಈ ರೀತಿ ಇಟ್ಟಿದ್ದಾರೆ ಕಮಲದ ಡಿಸೈನ್, ಅದು ತುಂಬಾ ಸ್ಪೆಷಲಾಗಿ ಕಾಣ್ತಾ ಇತ್ತು. ಕಮಲದ ಹೂ ಡಿಸೈನ್ಸ್ ಯಾರಿಗೂ ಹೆಚ್ಚಿಗೆ ಮಾಡಿರಲಿಲ್ಲ. ಸೊ ಇದೊಂಥರ ತುಂಬಾ ಸ್ಪೆಷಲ್ ಅನ್ನಿಸ್ತು. ಸೊ ನೆಕ್ಸ್ಟ್ ಬ್ಲೌಸ್ ಬಂದು ಈ ರೀತಿಯಾದ ಒಂದು ರೆಡ್ ಬ್ಲೌಸ್ ಪೀಸು. ಸ್ಯಾರಿ ಬಂದು ಇದಕ್ಕೆ ಬ್ಲೂ ಕಲರ್ ಬರುತ್ತೆ. ಸೊ ಬ್ಲೂ ಕಲರಲ್ಲಿ ಇದನ್ನ ಮೇಲೆ ಹೈಲೈಟ್ ಮಾಡಿ ವರ್ಕ್ ಮಾಡಿದ್ದಾರೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಒಂದು ಸ್ಟೋನ್ ಲೈನ್ ಮತ್ತು ಒಂದು ಲೈನ್ ಫಿಲ್ಲಿಂಗ್, ನೆಕ್ಸ್ಟ್ ಬಂದು ಡಿಸೈನ್ ಬರುತ್ತೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದಕ್ಕೂ ಕೂಡ ತಿಲ್ಕನೆ ಬಂದಿದೆ. ಇದೊಂಥರ ಡಿಫ್ರೆಂಟ್ ಆಗಿದೆ. ಸೊ ಇವೆಲ್ಲ ಬಂದು ಮಿಷಿನ್ ವರ್ಕಲ್ಲಿ ನಿಮಗೆ ಬರುವಂತಹ ಒಂದು ಬೇಸಿಕ್ ಡಿಸೈನ್ಸ್, ಒಂದು ಕಡಿಮೆ ಪ್ರೈಸ್ಗೆ ಒಂದು ಬೆಸ್ಟ್ ಲುಕ್ಕನ್ನು ಕೊಡುವಂತಹ ಒಂದಷ್ಟು ಮಿಷಿನ್ ವರ್ಕ್ ಡಿಸೈನ್ಸ್ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಸ್ಯಾರಿ ಬಂದು ಪಿಂಕ್ ಕಲರ್ ಸ್ಯಾರಿ ಬಂದಿತ್ತು, ಒಂದು ಆರೆಂಜ್ ಮಿಕ್ಸ್ ಆಗಿತ್ತು. ಇದೊಂಥರ ಡಬಲ್ ಕಲರ್ ಸ್ಯಾರಿ. ಸೊ ತುಂಬಾ ಚೆನ್ನಾಗಿತ್ತು. ಬ್ಲೌಸ್ ಪೀಸ್ ಕೂಡ ಹಾಗೆಯೇ ಡಬಲ್ ಕಲರಲ್ಲಿ ಬಂದಿತ್ತು, ಅಂದರೆ ಗ್ರೀನ್ ಇದರಲ್ಲಿ ಗೋಲ್ಡ್ ಮಿಕ್ಸ್ ಆಗಿತ್ತು. ಈ ರೀತಿ ಒಂದು ಡಬಲ್ ಕಲರಲ್ಲಿ ಬಂದಿರುವಂತಹ ಒಂದು ಬ್ಲೌಸ್ ಪೀಸ್ ಇದು. ಸೊ ಇದ್ರ ಮೇಲೆ ಒಂದು ಪಿಂಕ್ ಮೈ ಮಿಕ್ಸ್ ಆರೆಂಜಲ್ಲಿ ವರ್ಕ್ ಮಾಡಿದ್ದಾರೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದಕ್ಕೆ ಬ್ಲೌಸ್ ಪೀಸಲ್ಲಿ ಆ್ಯಕ್ಚುಲಿ ಬಾರ್ಡರ್ ಇರಲಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಒಂದು ಸ್ಟೋನ್ ಲೈನ್ ಮತ್ತು ಒಂದು ಥ್ರೆಡ್ ಲೈನಲ್ಲಿ ಇದನ್ನು ಹೈಲೈಟ್ ಮಾಡಿಸಿ ಈ ರೀತಿ ಒಂದು ಸ್ಲೀವ್ಸನ್ನು ಕೊಡಿಸಿದ್ದೀನಿ. ತುಂಬಾ ಚೆನ್ನಾಗಿದೆ ಡಿಸೈನ್ ಅಂತೂ, ತುಂಬಾ ಎಲಿಗೆಂಟಾಗಿ ಕಾಣುತ್ತೆ. ಬ್ಲೌಸ್ ಡಿಸೈನು ರೌಂಡ್ ಬಂದಿರೋದ್ರಿಂದ ಇದೊಂಥರ ತುಂಬಾ ಸ್ಪೆಷಲ್ ಲುಕ್ ಕೊಡುತ್ತೆ. ಸೊ ನೆಕ್ಸ್ಟು ಬ್ಲೌಸ್ ಪೀಸ್ ಬಂದು ಒಂದು ಬ್ಲೂ ಕಲರ್ ಸ್ಯಾರಿಗೆ ಈ ರೀತಿ ಒಂದು ಗ್ರೀನ್ ಕಲರ್ ಬ್ಲೌಸ್ ಪೀಸ್ ಬಂದಿದೆ. ಸೊ ಇದಕ್ಕೆ ಸ್ವಲ್ಪ ಗ್ರ್ಯಾಂಡ್ ಲುಕ್ ಬರೋ ರೀತಿ ಕೇಳಿದರು. ಸೊ ಹಾಗಾಗಿ ಇದನ್ನು ಇದು ಮೋಸ್ಟ್ಲಿ ಒಂದು ಟೂ ತೌಸಂಡ್ ಒಳಗಡೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಅನಿಸುತ್ತೆ ನಾನು ಕೊಟ್ಟಿದ್ದು. ಸೊ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಒಂದು ಗ್ರ್ಯಾಂಡ್ ಲುಕ್, ಸ್ಲೀವ್ಸ್ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ನಾನು ಹೇಳಿದ್ನಲ್ಲ ಒಂದು ಹ್ಯಾಂಡ್ ವರ್ಕ್ ಕೂಡ ಕೊಟ್ಟಿದ್ದೀನಿ ಅಂತ, ಅದು ಬಂದು ಈ ರೀತಿಯಾದ ಒಂದು hand work blouse piece. So ಇದಕ್ಕೆ ಗೋಲ್ಡ್ ಬೀಡ್ಸಿಂದ ಈ ರೀತಿ ವರ್ಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಬ್ಲೂ ಕಲರ್ ಮೇಲೆ ಸ್ಟೋನ್ಸ್ ಎಲ್ಲ ಹಾಕಿ ವರ್ಕ್ ಮಾಡಿದಾರಲ್ವ, ತುಂಬಾ ಹೈಲೈಟೆಡ್ ಆಗಿ ಕಾಣ್ತಾ ಇತ್ತು. ಸ್ಲೀವ್ಸ್ ಕೂಡ ಈ ರೀತಿಯಾಗಿ ಗ್ರ್ಯಾಂಡ್ ಲುಕ್ಕನ್ನು ಕೊಟ್ಟಿದೆ. ಈ ರೀತಿ ಒಂದು ರೌಂಡಲ್ಲಿ ಬೀಡ್ಸ್ ಮತ್ತು ಸ್ಟೋನ್ಸ್ ಎಲ್ಲ ಯೂಸ್ ಮಾಡಿ ಈ ರೀತಿ ವರ್ಕ್ ಮಾಡಿದ್ದಾರೆ. ಹಾಗೆಯೇ ಬಾರ್ಡರ್ ತುದಿಯಲ್ಲಿ ಕೊಟ್ಟಿಲ್ಲ, ಇದಕ್ಕೆ ಮಧ್ಯ ಬರುತ್ತೆ. ಈ ಒಂದು ಬಾರ್ಡರನ್ನು ಎಡ್ಜಲ್ಲಿ ಹಾಕಿಲ್ಲ, ಅದ್ರ ಬದಲು ಅದನ್ನು ಮಧ್ಯೆ ಒಂದು ಬಾರ್ಡರ್ ಏನಿತ್ತೆ ಆ ಒಂದು ಇದರಲ್ಲಿ ಕೊಟ್ಟಿದ್ದಾರೆ. ಅದು ಕೂಡ ತುಂಬಾ ಚೆನ್ನಾಗಿದೆ. ಒಂದು ಎಲ್ಲೋ ಅಂದರೆ ಲೈಟ್ ಕಲರ್ ಎಲ್ಲೋ ಸ್ಯಾರಿಗೆ ಈ ರೀತಿ ಪಿಂಕ್ ಬ್ಲೌಸ್ ಬಂದಿತ್ತು. ಸೊ ಅದು ಕೂಡ ಲುಕ್ ವೈಸ್ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಲೈಕ್ ಲಾಸ್ಟ್ಗೂ ಕೂಡ ಎರಡು ಎಲ್ಲೋ ಸ್ಯಾರಿ ಮತ್ತು ಪಿಂಕ್ ಕಾಂಬಿನೇಷನ್ ಇರುವಂಥದ್ದು. ಸೊ ನನ್ನ ಒಪಿನಿಯನ್ ಬಂದು ಮಿಡಲ್ ಕ್ಲಾಸ್ ಅವ್ರಿಗೆ ಈ ರೀತಿಯಾದ ಒಂದು ವರ್ಕ್ಸ್ಗಳು ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಡಿಸೈನರ್ ಬ್ಲೌಸ್ಗಳನ್ನ ಹಾಕೋಬೇಕು ಅಂತ ಇಷ್ಟ ಇರುತ್ತಲ್ವ. ಸೊ ಎಲ್ಲರೂ ನಾವು ಅಷ್ಟೊಂದೆಲ್ಲ ಕೊಟ್ಟು ಮಾಡಿಸ್ಕೊಳ್ಳೋಕ್ಕಾಗಲ್ಲ ಅಂತ ಅಂದವರು ಖಂಡಿತ ಈ ರೀತಿ ಒಂದು ಬೇಸಿಕ್ ಡಿಸೈನ್ಸ್ ಏನಿದೆ ಮಿಷಿನ್ ವರ್ಕ್ಸ್ ಅದನ್ನು ಮಾಡಿಸ್ಕೋಬೋದು. ಕಂಪ್ಯೂಟರಲ್ಲಿ ವರ್ಕ್ಸಲ್ಲೂ ಕೂಡ ನಿಮಗೆ ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ. ಸೊ ಅದು ಕೂಡ ಮಾಡಿಸ್ಕೋಬೋದು. ಬಟ್ ಕೆಲವೊಂದು ಕಡೆ ಮಾತ್ರ ಅವೈಲಬಲ್ ಇರುತ್ತೆ ಕಂಪ್ಯೂಟರ್ ವರ್ಕ್ಸ್, ಕೆಲವೊಂದು ಕಡೆ ಮಿಷಿನ್ ವರ್ಕ್ಸೇ ಜಾಸ್ತಿ ಇರುತ್ತೆ. ಸಂಜೆ ಆಗಿತ್ತು, ಮಕ್ಕಳೆಲ್ಲ ಬಂದಿದ್ರಲ್ವ, ಸೊ ಕಾಫಿ ಜೊತೆ ಏನಾದರೂ ಮಾಡೋಣ, ಪುರಿ ಆದರೂ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಸೊ ಮಕ್ಕಳಿಗೆ ಬೋರ್ನ್ವಿಟಾ ಮಾಡಿಕೊಡ್ತೀನಿ, ಬಟ್ ನಾನು ಕಾಫಿ ಮಾಡ್ಕೊತೀನಿ. ನನಗಂತೂ ಬೋರ್ನ್ವಿಟಾ ಹಾರ್ಲಿಕ್ಸ್ ಇದು ಯಾವುದೂ ಕುಡಿಯೋಕ್ಕೆ ಮನಸ್ಸಾಗೋದೇ ಇಲ್ಲ, ಕಾಫಿನೇ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದು ಕುಡಿದ್ರೂ ಕಾಫಿ ಕುಡ್ದಂಗೆ ಅನಿಸಲ್ಲ. ಸೊ ನಾನು ಕಾಫಿನೇ ಮಾಡ್ಕೊಂಡು ಬಿಡ್ತೀನಿ. ನನಗಂತೂ ಕಾಫಿ ಕುಡಿಯೋದಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಎಣ್ಣೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪೆಲ್ಲ ಹಾಕಿ, ಕಡಲೆ ಬೀಜ ಬಂದು ನಾನು ಸಪ್ರೇಟಾಗಿ ಹುರ್ಕೊಂಡಿದ್ದೆ. ಸೊ ಎಲ್ಲದನ್ನು ಒಗ್ಗರಣೆ ಎಲ್ಲ ಹಾಕಿದ್ಮೇಲೆ ಪುರಿ ಹಾಕಿ, ಅಮ್ಮ ಸಾಂಬಾರು ಪುಡಿ ಕೊಟ್ಟಿದ್ದರು, ನಾನು ಅದನ್ನೇ ಯೂಸ್ ಮಾಡ್ತೀನಿ. ಸೊ ಸಾಂಬಾರು ಪುಡಿ ಮತ್ತು ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು ಹಾಕಿ ನಾನು ಇದನ್ನು ಫ್ರೈ ಮಾಡಿದ್ದೀನಿ ಅಷ್ಟೇ. ಸೊ ಇವಾಗ ಪುರಿ ಎಲ್ಲ ರೆಡಿ ಆಯಿತು. ರಾತ್ರಿ ಅಡುಗೆಗೆ ನಾನು ಬೇಳೆ ಸಾಂಬಾರು ಮತ್ತು ಅನ್ನ ಮತ್ತು ಮುದ್ದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಟೀ ಕಾಫಿ ಎಲ್ಲ ಮುಗಿದ ಮೇಲೆ ನಂತರ ನಾನು ಅಡುಗೆಗೆ ಇಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ನನ್ನ ಈ ಒಂದು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. So see you in the next vlog. Till then, bye, take care.